ಈ ದಿನ ಕೊಳ್ಳೇಗಾಲದಲ್ಲಿ ಪಟ್ಟಣದಾದ್ಯಂತ ಯಾವುದೇ ಒಂದು ರಸ್ತೆಯಲ್ಲೂ ಕೂಡ ಪೌರ ಕಾರ್ಮಿಕರು ಕೆಲಸವನ್ನು ನಿರ್ವಹಿಸ್ತಾ ಇಲ್ಲ. ಆದ ಕಾರಣದಿಂದ ಕೆಲವು ರಸ್ತೆಗಳನ್ನು ನಿಮಗೆ ತೋರಿಸಲು ಇಚ್ಛೆ ಪಡುತ್ತಿದ್ದೇನೆ. ಕಸದ ರಾಶಿಗಳು ಯಾವ ರೀತಿ ಅಲ್ಲೇ ಇದೆ ಎಂದು ನಿಮಗೆ ತಿಳಿಸಲು ಇಚ್ಛಿಸುತ್ತಿದ್ದೇನೆ. ನೋಡಿ, ಯಾವ ರೀತಿ ಕಸದ ಒಂದು ಕೂಟಗಳು ರಾಶಿ ಆಗಿ ತುಂಬಿದೆ. ಈ ರೀತಿ ಕಸ ಕಡ್ಡಿಗಳು ವಿಲೇವಾರಿ ಆಗದಿದ್ದರೆ ಸಾರ್ವಜನಿಕರಿಗೆ ತುಂಬ ಕೊರತೆ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಪಿ ಗಣೇಶ್ ಅಂತ. ಪೌರ ಕಾರ್ಮಿಕರಾಗಿ ನೌಕರರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಏನು ಕಾರಣಕ್ಕೋಸ್ಕರ ನೀವು ಈಗ ಪ್ರತಿಭಟನೆಗೆ ಕೂತಿದ್ದೀರಾ?
ಕುಂತಿರೋದಕ್ಕ ಇಲ್ಲಿ ಈ ನೇರ ಪಾವತಿ ಮತ್ತೆ ಡ್ರೈವರ್ಸು, ಕ್ಲೀನರ್ಸು ಎಲ್ಲರಿಗೂ ಒಂದು ಕಾಯಂ ಆಗಲಿ ಅನ್ನೋ.
ನಮಸ್ತೆ ಮೇಡಮ್. ಮೇಡಮ್ ನಮಸ್ತೆ. ಏನು ಮೇಡಮ್ ಈ ದಿನ ಇವತ್ತು ನಿಮಗೆ
ಏನೋ ಬೇಡಿಕೆಗಳು ಕೇಳಿದ್ರು ಸಿದ್ದರಾಮಯ್ಯ ಸಾಹೇಬರು. ಅದರಿಂದ ಇವರು 4-5 ದಿವಸದಿಂದ ಸ್ಟ್ರೈಕ್ ಕೂತಿದ್ದಾರೆ. ಅವರೇನೋ ಈ ಒಂದು ಶನಿವಾರ ಗಂಟ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಒಂದ್ ದಿವಸ ಕೂತ್ಕೊತಾರೆ, ಸೋಮವಾರ ಹೇಳ್ತಾ ಇದ್ರೆ ತಿರ್ಗಾ ಸೋಮವಾರ ಕಂಟಿನ್ಯೂ.
ಈ ರೀತಿ ಆದರೆ ನಮ್ಮ ಸ್ಥಳೀಯವಾಗಿ ನಗರ ಮತ್ತು ಎಲ್ಲ ರಸ್ತೆ ಬದಿಗಳು ಅಲ್ಲಿ ಇಲ್ಲಿ ಕ್ಲೀನ್ ಆಗೋಕ್ಕೆ ಅಸಾಧ್ಯ ಆಗ್ತದಲ್ಲ ಮೇಡಮ್? ಸರ್ ನಮಸ್ತೆ ಸರ್. ಏನು ಸರ್ ಈ ರೀತಿ ಆದರೆ ಅವ್ಯವಸ್ಥೆ ಆದರೆ ನಗರಸಭೆಯಲ್ಲಿ ಮತ್ತು ಪೌರ ಕಾರ್ಮಿಕರಿಗೆ ಈ ರೀತಿ ಅವ್ಯವಸ್ಥೆವಾಗಿ ಅವ್ರಿಗೆ ಅನಾನುಕೂಲ ಆದರೆ ಇನ್ನು ಬೇರೆಯವ್ರ ಗತಿ ಹೆಂಗಾಗುತ್ತೆ? ಅವರೇ ಎಲ್ಲ ರೀತಿಯಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ಕ್ಲೀನಾಗಿ ಇಟ್ಕೋಬೇಕು ಅಂದರೆ ಇವರು ಮುಖ್ಯ. ಇವರೇ ಇಲ್ಲ, ಇವ್ರಿಗೆ ಸವಲತ್ತಿಲ್ಲ ಅಂತಂದರೆ ಬೇರೆಯವ್ರಿಗೆ ಹೆಂಗೆ ಸವಲತ್ತು ಕೊಡೋಕ್ಕಾಗುತ್ತೆ? ನೀವೇ ಹೇಳಿ.
ಹೌದು ಸರ್, ಅದು ನಿಜನೇ. ಈಗ ರಾಜ್ಯ ಸರ್ಕಾರ ಈಗಾಗಲೇ ಕೂಡ ರಹೀಂ ಖಾನ್ ಅವರು ಕೂಡ ಸಂಬಂಧಪಟ್ಟ ಸಚಿವರು ಕೂಡ ಮಾನ್ಯ ಇವರ ರಾಜ್ಯ
ನೀವು ಕೊಡಿ.
ಸೆಂಟ್ರಲ್ ಅಲ್ಲಿ.